ಬೆಳಗಾವಿ ಜಿಲ್ಲೆ ಚನ್ನಮ್ಮ ಕಿತ್ತೂರಿನಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ 194ನೇ ಸ್ಮರಣೋತ್ಸವವನ್ನು ಚನ್ನಮ್ಮನ ಕಿತ್ತೂರಿನಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಸಂಘಟನೆ ವತಿಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ರಾಯಣ್ಣ ಸಂಘಟನೆಯ ಅಧ್ಯಕ್ಷರು ಮಾತನಾಡಿದರು. ತದನಂತರದಲ್ಲಿ ಹೋಟೆಲ್ ಉದ್ಯಮಿ, ಆಟೋ ಚಾಲಕರ ಸಂಘದ ಅಧ್ಯಕ್ಷರು ಶಿಂದೆ ಅವರು ಮಾತನಾಡಿದರು ಮತ್ತು ಕಿತ್ತೂರು ಕರ್ನಾಟಕ ಜಾಗೃತಿ ಸಂಘದ ಜಿಲ್ಲಾಧ್ಯಕ್ಷ ಬೈಲಪ್ಪ ದಳವಾಯಿ ಮಾತನಾಡಿದರು. ಲ್ಯಾಬ್ರಿಮಾನ್ ಬಸವರಾಜ್ ದಳವಾಯಿ ಸೇರಿದಂತೆ ಇನ್ನೂ ಅನೇಕ ರೈತ ಮುಖಂಡರು ರಾಯಣ್ಣನ ಬಗ್ಗೆ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ರಾಯಣ್ಣನ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರು ಮಹೇಶ್ ಎಂ ಶೆಟ್ಟಿ, ರಾಜ್ಯ ಕಾರ್ಯದರ್ಶಿಯಾದ ಶಿವಾನಂದ್ ಎಮ್ಮಿ, ಖಜಾಂಚಿ ರಾಚಪ್ಪ ಕೊಟಗಿ, ರಾಯಣ್ಣ ಸಂಘಟನೆಯ ಸದಸ್ಯರಾದ ಶಿವರಾಜ್ ಇಟಗಿ, ಮಹೇಶ್ ಪೂಜೇರ್, ಕಿತ್ತೂರು ಆಟೋ ಚಾಲಕರು, ಇನ್ನು ಅನೇಕ ರಾಯಣ್ಣನ ಸಂಘಟನೆಯ ಸದಸ್ಯರು, ಅಭಿಮಾನಿಗಳು ಉಪಸ್ಥಿತರಿದ್ದರು. Bureau report, MK News, Channamma Kittur.
Sangolli ರಾಯಣ್ಣನಿಗೆ,
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಕಿತ್ತೂರು ಚೆನ್ನಮ್ಮನಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಈ ರಾಯಣ್ಣನ ಸಂಘಟನೆ ಶುರು ಮಾಡಿ ಒಂದು 8ರಿಂದ 10 ವರ್ಷ ಆಯ್ತು.
ಜಯವಾಗಲಿ, ಜಯವಾಗಲಿ.
ಪ್ರತಿ ವರ್ಷ ಹುಟ್ಟಿದಬ್ಬ ಮತ್ತು ಸ್ಮರಣಾರ್ಥ ಡೇನು ನಾವು ಪ್ರತಿ ವರ್ಷ ಮಾಡ್ಕೊತ ಬಂದಿದ್ದೀವಿ. ಈ ವರ್ಷನೂ ಮಾಡ್ತಾ ಇದ್ವಿ. ನಮ್ಮ ರೈತ ಮುಖಂಡರು, ನಮ್ಮ ಬೈಲಪ್ಪ ದಳವಾಯಿಯವರು, ನಮ್ಮ ಶಿಂದೆ ಅವರಾಯ್ತು, ನಮ್ಗೆಲ್ಲ ಇವರು ಅವರಿವರು ಅನ್ನೋದೇ ರೈತ ಮುಖಂಡರೆಲ್ಲ ನಮಗೆ ಒಂದು ಈ ವರ್ಷ ನಮ್ಮ ರಾಯಣ್ಣ ಸಂಘಟನೆ ಪೂಜೆ ಬಂದಿದ್ರು, ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಮತ್ತ ಈಗ ಇಷ್ಟು ವರ್ಷ ನಮ್ಮ ಕೊಳ್ಳಳ್ಳಿ 9 ಹಳ್ಳಿಯ ಗ್ರಾಮದ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ರಾಯಣ್ಣ ಶಕ್ತಿ ಕೊಡ್ಲಿ, ಅವ್ರಿಗೆ ನ್ಯಾಯ ಸಿಗ್ಲಿ. ಮುಂದೆ ಬರೋ ದಿನದಲ್ಲಿ ಇದಕ್ಕಿಂತ ಜಾಸ್ತಿ ವಿಜೃಂಭಣೆಯಿಂದ ರಾಯಣ್ಣನ ಉತ್ಸವ ಆಯ್ತು, ಸ್ಮರಣಾರ್ಥ ಡೇಯನ್ನು ಇನ್ನೂ ಚೆನ್ನಾಗಿ ಆಚರಿಸಲು ಅಂತ ಹೇಳಿ, ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಶಿಂದೆ ಅವರು ನಮ್ಮ ರಾಯಣ್ಣನ ಬಗ್ಗೆ ಒಂದೆರಡು ಮಾತು ಮಾತಾಡ್ತಾ ಇದ್ದಾರೆ.
ಇವತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹುತಾತ್ಮ ದಿನದ ಅಂಗವಾಗಿ ಇಲ್ಲಿ ಸೇರಿರ್ತಕ್ಕಂತ ಎಲ್ಲ ರೈತ ನಾಯಕರೇ ಹಾಗೂ ಯುವ ಮಿತ್ರರೇ ಹಾಗೂ ಆಟೋ ರಿಕ್ಷಾ ಚಾಲಕ ಮಿತ್ರರೇ ಹಾಗೂ ಹಿರಿಯರಾದ ಕರ್ನಾಟಕ ರೈತ ಸಂಘದ ಅಧ್ಯಕ್ಷರಾದಂತ ದಳವಾಯಿ ಅವರೇ, ನಮ್ಮ ದೇಶ ಕಂಡಂತ ಅಪ್ರತಿಮ ದೇಶ ಪ್ರೇಮಿ ಹೋರಾಟಗಾರ ಕಿತ್ತೂರು ರಾಣಿ ಚೆನ್ನಮ್ಮಾಜಿಯ ಬಲಗೈ ಬಂಟ ಈ ನಾಡಿಗಾಗಿ, ಈ ದೇಶದ ಮಣ್ಣಿಗಾಗಿ, ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಈ ನಾಡಿನ ಮಣ್ಣಿಗಾಗಿ ಪ್ರಾಣವನ್ನ ಕೊಟ್ಟಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹುತಾತ್ಮ ದಿನದಿಂದ ಗಣರಾಜ್ಯೋತ್ಸವದ ದಿವಸ ಅವರ ದೇಶ ಪ್ರೇಮವನ್ನ ಎಂದಿಗೂ ನಮ್ಮ ಯುವ ಜನಾಂಗ ಹಾಗೂ ಈ ನಮ್ಮ ನಾಡಿನ ಜನತೆ ಮರೆಯುವಂತದಲ್ಲ. ಯಾವುದೇ ಸ್ವಾರ್ಥವಿಲ್ಲದೆ ಆಗಿನ ಸಮಯದಲ್ಲಿ ಬ್ರಿಟಿಷರಿಗೆ ಕಂದಾಯವನ್ನ ನಿಮ್ಗೆ ಯಾಕೆ ಕೊಡ್ಬೇಕು, ನೀವೇನ್ ನಮ್ಮ ದೇಶದವರಲ್ಲ, ನಿಮಗ ನಾವು ನಮ್ಮ ರೈತರು ಕೊಡುವಂತ ಕಂದಾಯ ಬ್ರಿಟಿಷ್ ಗೌರ್ಮೆಂಟ್ಗೆ ಇಂಗ್ಲೆಂಡ್ ಹೋಗ್ತೈತಿ ಅಂತ ಹೇಳಿ ಆಗಿನ ಇದ್ರೊಳಗಂತ ನಿರಕ್ಷರಿಯಾದ ಒಬ್ಬ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ದೇಶದ ಬಗ್ಗೆ ಅಭಿಮಾನ ಎಂತಾದಿತ್ತು ಅಂದ್ರೆ ಅದನ್ನ ನಾವು ಎಂದೂ ಮರೆಯುವಂತದಲ್ಲ ಯುವಕರು. ಆಗ ಆ ಕಂದಾಯ ವಸೂಲಿ ಸಲುವಾಗಿ ನಮ್ಮ ಸಂಗೊಳ್ಳಿ ಗ್ರಾಮದಲ್ಲಿ ಕಂದಾಯ ನಿರೀಕ್ಷಕರಾದ ತಲಾಟಿ ಜೊತೆ ವಾದ ನಡೆದು ಅದು ಬಹಳ ವಿಕೋಪಕ್ಕೆ ಹೋಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈತರ ಪರವಾಗಿ ಮಾತಾಡಿದಾಗ ಅವನ ಮೇಲೆ ಕೇಸ್ ಹಾಕ್ತಾರ, ಕಟ್ಲೆ ಹಾಕ್ತಾರ. ಆಗ ಅವನು ರೊಚ್ಚಿಗೆದ್ದು ಈ ಬ್ರಿಟಿಷ್ ಗೌರ್ಮೆಂಟ್ ಇದನ್ನ ನೀತಿಯನ್ನ ಖಂಡಿಸುವ ಸಲುವಾಗಿ ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಸಂಪಗಾಂವ್ ಕಚೇರಿ ಹೋಗಿರುವಂತ ಎಲ್ಲ ದಾಖಲೆಗಳನ್ನು ಸುಟ್ಟು ಅದು ಒಂದು ಕೇಸ್ ಹಾಕೈತೆ ಅವನ ಮೇಲೆ. ಆದ್ಮೇಲೆ ಆಗ ಅಷ್ಟೊತ್ತಿಗೆ ಅಂದ್ರ ಬ್ರಿಟಿಷರು ಈ ಕಿತ್ತೂರಿಗೆ ರಾಣಿ ಚೆನ್ನಮ್ಮನಿಗೆ ಕಪ್ಪು ಕೇಳಲಿಕ್ಕೆ ಬಂದಾಗ ಇಲ್ಲಿ ಅವನಿಗೆ ಆಶ್ರಯ ಪಡೆದು ಕಿತ್ತೂರಿನಲ್ಲಿ ರಾಣಿ ಚೆನ್ನಮ್ಮಾಜಿಯ ಸಂಸ್ಥಾನದಲ್ಲಿ ಆಶ್ರಯ ಪಡೆದು ಈ ಬ್ರಿಟಿಷರ ಜೊತೆಗೆ ನಿಮಗೇಕೆ ಕಪ್ಪು ಕೊಡ್ಬೇಕು ಅನ್ನುವಂತ ಒಂದು ಹೋರಾಟವನ್ನ ಮಾಡಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿರುವಂತ ರಾಯಣ್ಣನ ಹುತಾತ್ಮ ದಿನದಿಂದ ಅದಕ್ಕ ಇವತ್ತೆಲ್ಲರೂ ಈ ಹುತಾತ್ಮ ದಿನಕ್ಕೆ ಬಂದು ಗೌರವ ಸಲ್ಲಿಸಿದ ಎಲ್ಲರಿಗೂ ನನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಸಂಗೊಳ್ಳಿ ರಾಯಣ್ಣನವರಿಗೆ ವೀರ ಸಂಗೊಳ್ಳಿ ರಾಯಣ್ಣನವರಿಗೆ
ಜಯವಾಗ್ಲಿ, ಜಯವಾಗ್ಲಿ.
ಜನವರಿ 26 ಅಂತಂದ್ರ ಇದು ಅತಿ ಮಹತ್ವದ ದಿನ. ಪ್ರಜಾಸತ್ತಾತ್ಮಕ ಜಾತ್ಯತೀತ ರಾಷ್ಟ್ರ ಅಂತಕ್ಕಂಥ ಸಂವಿಧಾನ ಜಾರಿಗೆ ತಂದಿರತಕ್ಕಂತ ಇಡೀ ವಿಶ್ವದೊಳಗನ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನ, ಎಲ್ಲರಿಗೂ ಸಮಾನತೆಯನ್ನು ಕೂಲಿ ಸಮಾನ ವೇತನ ಅಂತಕ್ಕಂಥ ಒಂದು ತತ್ವದೊಳಗ ನಾವು ನೀವೆಲ್ಲ ಜೀವಿಸ್ತಾ ಇದ್ದೇವೆ. ಇವತ್ತು ಪಂಚಾಯತ್ ಒಳಗುನು ಒಂದು ಸಂವಿಧಾನದ, ಪಾರ್ಲಿಮೆಂಟ್ ಒಳಗು ಒಂದು ಸಂವಿಧಾನ ಅದ. ಈ ದೇಶಕ್ಕೆ ಕಾನೂನು ಒಂದ. ನಮ್ಗೆಲ್ಲ ಈಗಾಗಲೇ ಇತಿಹಾಸವನ್ನ ತಿಳಿಸಿಕೊಟ್ಟಿರ್ತಕ್ಕಂಥ ಶಿಂದೆಯವರು ಆತನ ಪಿತೂರಿ ಹೆಂಗಾಯ್ತು, ಆತನನ್ನ ಯಾವ ರೀತಿ ಗಲ್ಲಿಗೇರಿಸಿದ್ರು, ಈ ದೇಶದ ಮಣ್ಣು ಈ ದೇಶದ ಋಣವನ್ನ ಆತನಿಗೆ ನಾವು ಸಲ್ಲಿಸುವುದಾದ್ರ ಎಲ್ಲರೂ ಹೋರಾಟದೊಳಗೆ ಪಾಲ್ಗೊಂಡ ಪಿತೂರಿಗೆ ಒಳಗಾಗದೆ ನ್ಯಾಯಸಮ್ಮತ ಬೇಡಿಕೆಗಾಗಿ ಹೋರಾಟಕ್ಕೆ ಅಣಿಯಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣನ ಸ್ಮರಿಸುವಂತ ದಿನ. ಕಾಕತಾಳೀಯ ಆಗಸ್ಟ್ 15 ಆತನ ಹುಟ್ಟುಹಬ್ಬ, ಜನವರಿ 26 ಆತನ ಮರಣ ಹೊಂದಿರತಕ್ಕಂಥ ದಿನ. ಎಷ್ಟು ವಿಶೇಷ ನೋಡ್ರಿ. ಸ್ವಾತಂತ್ರ್ಯ ಪೂರ್ವದೊಳಗ ಸಾಕಷ್ಟು ಹೋರಾಟಗಳನ್ನು ಮಾಡಿದ, ಕೂಟ ಯುದ್ಧಗಳನ್ನು ಮಾಡಿದ. ಆತನ ಚೆನ್ನಮ್ಮಾಜಿಯ ಬಲಗೈ ಬಂಟನಾಗಿ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ತನ್ನ ಒಂದು ದಿಟ್ಟತನದಿಂದ ಬ್ರಿಟಿಷರಿಗೆ ಸಿಂಹ ಸ್ವಪ್ನನಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣನನ್ನ ಸ್ಮರಿಸಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಹೋರಾಟಕ್ಕ ಆತನೇ ಬುನಾದಿ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳ್ತಾ ಬಂದಿರತಕ್ಕಂಥ ಎಲ್ಲ ಯಾವತ್ತು ವೀರ ಸಂಗೊಳ್ಳಿ ರಾಯಣ್ಣನಿರ್ಬೋದು, ಅಮಟೂರ್ ಬಾಳಪ್ಪ ಇರ್ಬೋದು, ಚೆನ್ನಮ್ಮಾಜಿ ಅಭಿಮಾನಿಗಳು. ನಾವು ಕಿತ್ತೂರು ನಾಡಿನವರು, ನಮ್ಮ ರಾಯಣ್ಣನ ನಾವು ಯಾವಾಗ ಬಿಟ್ಟು ಕೊಡಂಗಿಲ್ಲ. ಆತನೇ ಹೋರಾಟಕ್ಕೆ ಸ್ಫೂರ್ತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲಿ ಬಂದಿರ್ತಕ್ಕಂಥ ಯಾವತ್ತು ಎಲ್ಲ ವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳಿಗೆ ಈ ಸಂಘಟನೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಬೋಲೋ ಭಾರತ್ ಮಾತಾ ಕಿ.
ಈ ಒಂದು ಗಣರಾಜ್ಯೋತ್ಸವದ ಈ ಒಂದು ಸಂದರ್ಭದಲ್ಲಿ ಅದೇ ರೀತಿಯಾಗಿ ನಮ್ಮ ಶೂರ ಸಂಗೊಳ್ಳಿ ರಾಯಣ್ಣವರ ಗಲ್ಲಿಗೆ ಏರಿಸಿದ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಭಾಗಿಯಾದಂತ ಎಲ್ಲ ನಮ್ಮ ರೈತರಿಗಾಯ್ತು, ಎಲ್ಲ ನಮ್ಮ ಯುವ ಮಿತ್ರರಿಗೆ ವಂದನೆಗಳು. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಶೂರ ಸಂಗೊಳ್ಳಿ ರಾಯಣ್ಣವರು ಒಂದು ಈ ನಾಡಿಗಾಗಿ ಏನು ತ್ಯಾಗ ಮಾಡಿ ಹೋರಾಡಿದಾರಲ್ಲ, ಅದೇ ರೀತಿಯಾಗಿ ನಾವು ಅವರಿಗೆ ಗೌರವ ಸಲ್ಲಿಸ್ಬೇಕಂತ ಇವತ್ತಿನ ದಿವಸ ನಾವೆಲ್ಲರೂ ರೈತರಾತಿ, ಯುವಕರಾತಿ, ಎಲ್ಲ ಆತಿ ಈ ನಾಡಿಗಾಗಿ, ಈ ರೈತರಿಗಾಗಿ ಏನಾದರೂ ನಾವು ಒಂದು ಪ್ರಯತ್ನ ಮಾಡಿ ಇದರಲ್ಲಿ ಯಶಸ್ವಿ ಆಗೋಣ ಅಂತ ಹೇಳಿ ಕೆಲಸ ಒಂದ್ ಎರಡು ಮಾತುಗಳನ್ನು ಹೇಳಿ ನಾನು ಇದಕ್ಕೆ ವಿರಾಮ ಕೊಡ್ತೇನೆ.
ಯಾವತ್ತು ನನ್ನ ಬೆಳಗಾವಿ ಜಿಲ್ಲೆಯ ಕಿತ್ತೂರು ನಾಡಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇವತ್ತ ಅವರ ಮರಣೋತ್ಸವ ಕೂಡ ಹೌದು. ಇದೇ ಮರಣೋತ್ಸವದಂದ ನಮ್ಮ ಗಣರಾಜ್ಯ ಕರ್ನಾಟಕ ರಾಜ್ಯೋತ್ಸವ ಕೂಡ ಇವತ್ತು ಆಚರಣೆ ಬಂದ ಮಾಡ್ತಾರಂದ್ರ ನಾವು ಹೆಮ್ಮೆ ಪಡಬೇಕು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ತನ್ನ ಸ್ವಾರ್ಥಕ್ಕಾಗಿ ಹೋರಾಟ ಮಾಡಿದಂತ ವ್ಯಕ್ತಿ ಅಲ್ಲ. ಇವತ್ತು ಯಾವುದೇ ಜಾತಿಗೆ ಅವರು ಸೀಮಿತವಾದವರು ಕೂಡ ಅಲ್ಲ. ಇವತ್ತು ಸರ್ವ ಧರ್ಮದವರು ಕೂಡ ಇವತ್ತ ಅವ್ರನ್ನ ಪ್ರೀತಿಸುವಂತ ಕೆಲಸ ಬ್ರಿಟಿಷರ ಈ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಪ್ರಪ್ರಥಮ ರಣಕಾಳಿ ಊದಿದ್ದು ಅಂದರೆ ಕಿತ್ತೂರು ನಾಡು. ಅಲ್ಲಿ ಬಲಗೈ ಚೆನ್ನಮ್ಮ ಬಲಗೈ ಬಂಟನಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇವತ್ತು ಸಮರ್ಥ ನಾಯಕ. ಈ ರಾಜ್ಯದಲ್ಲಿ ಅಷ್ಟಲ್ಲ, ಈ ನಮ್ಮ ಭಾರತ ದೇಶದಲ್ಲೂ ಕೂಡ ಇವತ್ತು ಅವರ ಹೆಸರು ಅಮರವಾಗಿ ಉಳಿದೈತಿ. ಅದಕ್ಕ ಇವತ್ತು ಎಲ್ಲಾ ನನ್ನ ಕಿತ್ತೂರು ಭಾಗದ ಯುವ ನಾಯಕರು, ನಮ್ಮ ರಾಜ್ಯ ರೈತ ಸಂಘದ ಎಲ್ಲಾ ಮುಖಂಡರು ಇವತ್ತು ಇದರಲ್ಲಿ ಪಾಲ್ಗೊಂಡಾರಂದ್ರ ನನಗೆ ಬಹಳ ಹೆಮ್ಮೆ ಅನಿಸ್ತೈತಿ. ನಾನು ಇವ ಕೊಲ್ಲೋಳಿ ಗ್ರಾಮದ ಹೋರಾಟಕ್ಕೆ ಸವದತ್ತಿಯಿಂದ ನಾನು ಒಬ್ಬ ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯ ಕಾರ್ಯಾಧ್ಯಕ್ಷರು ಬಸವರಾಜ್ ಬಿಜ್ಜೂರ್ ಅಂತೇಳಿ 45 ವರ್ಷಗಳಿಂದ ಈ ಹೋರಾಟದಲ್ಲಿ ಇದ್ದಾವ ರಾಯಣ್ಣನ ಅಚ್ಚುಮೆಚ್ಚಿನ ಪ್ರೀತಿ ಪ್ರಿಯಕನು. ಇವತ್ತ ರಾಯಣ್ಣನ ನೆನೆಸಿ ನಾವು ಇವತ್ತ ಬದುಕ್ಬೇಕಾಗೈತಿ. ಅವತ್ತ ಹೇಳಿದ್ರು, ಕಂದಾಯಕ್ಕಾಗಿ ಅವರು ಹೋರಾಟ ಮಾಡಿದರು. ಬ್ರಿಟಿಷರಿಗೆ ಕಂದಾಯ ಯಾಕೆ ಕೊಡಬೇಕು ಅನ್ನುವಂತದ್ದು ಒಂದು ಇದನ್ನ ಇಟ್ಕೊಂಡು ಇವತ್ತು ಹೋರಾಟ ಮಾಡಿದ್ರು. ಆ ಹೋರಾಟ ಯಶಸ್ವಿ ಆಯ್ತು. ಆ ಹೋರಾಟ ರೈತರಿಗೆ ಮತ್ತು ನಮ್ಮ ನಿಮ್ಮೆಲ್ಲರಿಗೆ ಯಶಸ್ವಿ ಆಗ್ಲಿಲ್ಲ. ಇವತ್ತು ಆ ಹೋರಾಟ ಯಾರಿಗೆ ಯಶಸ್ವಿ ಆಯ್ತು ಅಂದ್ರ ನಮ್ಮ ನಾಳುವಂತ ರಾಜಕಾರಣಿಗಳಿಗೆ, ಆಫೀಸ್ನಲ್ಲಿ ಕುಂತ ಅಧಿಕಾರಿ ಮಾಡುವಂತ ಅಧಿಕಾರಿಗಳಿಗೆ, ಬಂಡವಾಳಶಾಹಿಗಳಿಗೆ ಇವತ್ತ ನಾವು ಸ್ವಾತಂತ್ರ್ಯ ದೊರಕಿ ಕೊಟ್ಟಂತಾಗೈತಿ ಅನ್ನುವಂತ ಮಾತನ್ನ ಕೂಡ ಇವತ್ತು ನಾ ಹೇಳಕ್ ಬಯಸ್ತೇನೆ. ಇವತ್ತು ನಾವು ಏನೋ ಒಂದು ಪಡ್ಕೋಬೇಕಂದ್ರು ಇವತ್ತು ನಾವು ಹೋರಾಟ ಮಾಡೇ ಪಡ್ಕೊಳ್ಳುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗೈತಿ. ಯಾಕಂದ್ರ ಇವತ್ತು ಯಾಕಿಂತ ಪರಿಸ್ಥಿತಿ ನಮ್ ಬಂತಪ್ಪ ಅಂದ್ರ ನಾವು ಆರಿಸಿ ಕಳಿಸಿದಂತ ಜನಪ್ರತಿನಿಧಿಗಳ ನಿರ್ಲಕ್ಷ್ಯತನದಿಂದ ಇವತ್ತು ನಾವಿಂತ ಅಧೋಗತಿಗೆ ಸಿಲುಕಬೇಕಾಗಿದೆ. ಯಾಕಂದ್ರೆ ಇನ್ನ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಪರಿಸ್ಥಿತಿ ನಮ್ಮ ರೈತ ಕುಲಕ್ಕೆ ಬರ್ತೈತಿ ಏನೋ ಅನ್ನುವಂತ ನನಗೆ ಅನುಮಾನ ಐತಿ. ಅಂದು ಏನೋ ಒಂದು ಸಂಘಟನೆ ಹುಟ್ಟಿತ್ತು ರಾಯಣ್ಣನ ಹೆಸರಿನ ಮೇಲೆ. ಇದೇ ನಾಡಿನಲ್ಲಿ ಇನ್ನೊಬ್ಬ ಮರು ರಾಯಣ್ಣ ಹುಟ್ಟಿದ್ದ ಬಾಬಾಗೌಡ ಪಾಟೀಲ, ಇವತ್ತು ಅವರು ಇಲ್ಲ. ಇವತ್ತು ಇಲ್ಲ ಅಂದ್ರು ಇವತ್ತು ಹೋರಾಟ ನಾವು ನಡೆಸಿದ್ದ ಯಾರಿಂದ ಅಂದ್ರೆ ದಿವಂಗತ ಬಾಬಾಗೌಡ ಪಾಟೀಲ್ ಹೆಸರಿನ ಮೇಲೆ ಇವತ್ತು ನಾವು ಹೋರಾಟ ನಡೆಸ್ತೇವೆ. ಯಾಕಂದ್ರೆ ಅಂದು ಅವತ್ತು ರೈತ ಸಂಘ ಹುಟ್ಟದ ಹೋಗಿದ್ರೆ ಇವತ್ತಿನ ದಿನಮಾನಗಳಲ್ಲಿ ರೈತ ಕುಲ ಉಳಿತಿತ್ತಲ್ಲೋ ಎನ್ನುವಂತ ಮಾತು ನನ್ಗೆ ಅನುಮಾನ ಆಗತ್ತೆ. ಯಾಕಂದ್ರೆ ಇವತ್ತ ಹೋರಾಟ ಕೂಡ ಛಿದ್ರ ವಿಛಿದ್ರವಾಗೈತಿ, ಆದ್ರೂ ಪರವಾಗಿಲ್ಲ. ಆದ್ರೂ ಬಾಬಾಗೌಡನ ಇವತ್ತು ನಾವು ನೆನೆಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸ್ಮರಿಸ್ಬೇಕಾಗೈತಿ, ಬಾಬಾಗೌಡ ನೆನೆಸ್ಬೇಕಾಗೈತಿ. ಇವತ್ತು ಬಾಬಾಗೌಡರು ಇಲ್ಲ, ಸಂಗೊಳ್ಳಿ ರಾಯಣ್ಣ ಎಂದೋ ಏನೋ ಹೋದ್ರು ಆದ್ರೂ ಇವತ್ತು ಅಮರವಾಗಿ ಉಳಿದ್ರು ಅನ್ನುವಂತ ಮಾತನ್ನ ಇವತ್ತು ನಾ ಹೇಳಿ ಬಯಸ್ತೇನೆ. ಇನ್ನ ಮುಂದಿನ ದಿನಮಾನಗಳಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೆಳಗಾವಿ ಜಿಲ್ಲೆಯಲ್ಲಿ, ಯಾಕಂದ್ರೆ ಹೋರಾಟ ಕಿತ್ತು ಅಂದ್ರೆ ಬೆಳಗಾವಿ ಜಿಲ್ಲೆ, ಅದರಲ್ಲಿ ಪ್ರಥಮ ಅಂದ್ರೆ ಕಿತ್ತೂರು ನಾಡು. ಕಿತ್ತೂರು ನಾಡಿನಲ್ಲಿ ಹೋರಾಟಗಾರರು ಹುಟ್ಟಿದ ನಾಡು, ಹೋರಾಟಗಾರರು ಅಡ್ಡಾಡಿದಂತ ನೆಲ, ಮಣ್ಣು, ಜಲ ಎಲ್ಲ ಇವತ್ತು ನಾವು ನೆನೆಸ್ಕೋಬೇಕಾಗೈತಿ. ಅದಕ್ಕ ಇವತ್ತ ನನಗ್ ಮಾತಾಡ್ಲಿಕ್ಕೆ ಇಲ್ಲಿ ಒಂದು ಅವಕಾಶ ಸಿಕ್ಕೈತಿ ಅಂದ್ರೆ ನನಗೂ ಬಹಳ ಹೆಮ್ಮೆ ಆಗೈತಿ. ಯಾಕಂದ್ರ ಇವತ್ ನಾ ಕಿತ್ತೂರು ಹೋರಾಟಕ್ಕೆ ಬರ್ದೇ ಇದ್ರೆ ಇವತ್ತ ರಾಯಣ್ಣನ ಇವತ್ತ ಇದು ಸಭೆ ಒಳಗೆ ನಾ ಪಾಲ್ಗೊಳ್ತಿದ್ದಿಲ್ಲ. ಇದು ಬಹಳ ನನಗೆ ಖುಷಿ ಅನಿಸ್ತೈತಿ. ಇವತ್ ಪ್ರತಿ ವರ್ಷ ಈ ನಾಡಿನೊಳಗ ಚೆನ್ನಮ್ಮ ತಾಯಿನ, ರಾಯಣ್ಣನ ಇವತ್ತ ನೆನೆಸಿ ನೀವು ಹೋರಾಟ ಮಾಡ್ತೀರಿ ಅಂದ್ರೆ ಬಹಳ ಹೆಮ್ಮೆ ವಿಷಯ. ಅದಕ್ಕೆ ಇವತ್ತ ಕೂಡಿದಂತ ಎಲ್ಲಾ ನನ್ನ ಗಣ್ಯ ಮಾನ್ಯರಿಗೂ, ಎಲ್ಲಾ ಇವತ್ತ ಯುವ ಮುಖಂಡರಿಗೂ, ಇವತ್ತ ನನ್ನ ಹೋರಾಟ ಮುಖಂಡರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯ ಉಪಾಧ್ಯಕ್ಷರು ಕಿಶೋರ್ ಮಿಠಾರಿ ಕಕ್ಕೇರಿ. ಇಂದಿನ ದಿನ 76ನೇ ಗಣರಾಜ್ಯೋತ್ಸವದ ಆಚರಣೆಯನ್ನು ನಾವು ಕಿತ್ತೂರು ನಾಡಿನಲ್ಲಿ ಒಂದು ಮಾಡ್ತಾ ಇದ್ದೀವಿ. ರೈತರು, ಕೊಳ್ಳೊಳ್ಳಿ ರೈತರ ಹೋರಾಟದಲ್ಲಿ ಭೂಮಿಯಗೋಸ್ಕರ 9 ದಿನಗಳಿಂದ 14 ದಿನಗಳಿಂದ ಅನಿರ್ದಿಷ್ಟ ಹೋರಾಟ ಸಂದರ್ಭದಲ್ಲಿ ಭಾಗವಹಿಸಿ ಇಂದು ತಾಲೂಕಾ ದಂಡಾಧಿಕಾರಿ ಕಚೇರಿ ಎದುರುಗಡೆ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡುವಂತ ಪ್ರಸಂಗ ನಮಗ್ ಬಂದೊದಗಿದೆ. ಎರಡನೇದಾಗಿ ಸಂಗೊಳ್ಳಿ ರಾಯಣ್ಣ, ಕಿತ್ತೂರಾಣಿ ಚೆನ್ನಮ್ಮನ ಬಲಗೈ ಬಂಟ ಎಂದೇ ಹೆಸರಾಗಿರುವ ಒಬ್ಬ ಸಂಗೊಳ್ಳಿ ರಾಯಣ್ಣನ ಹುತಾತ್ಮ ದಿನಾಚರಣೆಯನ್ನು ಆಚರಿಸುವುದು ನಮ್ಮ ಭಾಗ್ಯ ಇಂದು ಕಿತ್ತೂರಲ್ಲಿ ಸಿಕ್ಕಿದೆ ಅಂದ್ರೆ ಅದು ನಮ್ಮ ಹೆಮ್ಮೆಯ ವಿಷಯ. ಯಾಕಂದ್ರೆ ನಾವು ಆಗಸ್ಟ್ 15 ಆಗಲಿ ಜನವರಿ 26 ಆಗಲಿ ನಮ್ಮ ಕಕ್ಕೇರಿ ಗ್ರಾಮದಲ್ಲಿ ಸುಮಾರು 57 ವರ್ಷದಿಂದ ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಹೋರಾಟದ ಮುಖಾಂತರ ನಾವು ಪ್ರಾದೇಶಿಕ ಕಚೇರಿ ಮುಂದೆ ಆಗಸ್ಟ್ 15 ಅಲ್ಲಿ ಆಚರಣೆ ಮಾಡಿದ್ದೀವಿ ಬೆಳಗಾವಿ ಜಿಲ್ಲೆಯಲ್ಲಿ. ಇಂದು ನಮ್ಮ ಕಿತ್ತೂರು ನಾಡಿನ ಕಿತ್ತೂರ ಚೆನ್ನಮ್ಮನ ಮುಂಭಾಗದಲ್ಲಿ ಇಂದು ಸಂಗೊಳ್ಳಿ ರಾಯಣ್ಣನ ದಿನಾಚರಣೆ ಆಚರಣೆ ಮಾಡುವ ಭಾಗ್ಯ ಕುಳ್ಳೊಳ್ಳಿ ಗ್ರಾಮದ ವತಿಯ ರೈತರ ಪರವಾಗಿ ನಾವು ಇಲ್ಲಿ ಒಂದು ಆಚರಣೆ ಮಾಡುವಂತ ಭಾಗ್ಯ ನಮ್ಮದು ಬಂದಿದೆ. ಅದೇ ರೀತಿ ಆಗಸ್ಟ್ 15 ಅವರ ಹುಟ್ಟಿದ ದಿನ ಕೆಂಚಮ್ಮನ ಉದರಲ್ಲಿ ಹುಟ್ಟಿರುವ ಸಂಗೊಳ್ಳಿ ರಾಯಣ್ಣ. ಎರಡನೇದಾಗಿ ಅವ್ರ ಗಲ್ಲಿಗೇರಿಸಿದಂತ ದಿನ ಜನವರಿ 26. ಅವ್ರು ರಾಯಣ್ಣನವರು ಸಾಯ್ತಿರ್ಲಿಲ್ಲ, ನಮ್ಮವರು ನಾವು ಹಿಡಿದು ಕೊಟ್ಟಾಗ ಅವ್ರಿಗೆ ಗಲ್ಲಿಗೆ ಏರಿಸಿದ, ಅದು ಗಲ್ಲಿಗೆ 3 ಸಲ ಏರಿಸಿದಾಗೂ ಸತ್ತಿಲ್ಲ ಅವರು. ಪುನಃ ಮತ್ತು ಬ್ರಿಟಿಷರು ಅನ್ಯಾಯ ಮಾಡಿದಾಗ ಸಂಜೀವನಿ ಕಡ್ಡಿ ಇತ್ತಂತ ಹೇಳ್ತಾರೆ ನಮ್ಮ ಹಿರಿಯರು. ಕತ್ತಿಯಿಂದ ಸಂಜೀವನಿ ಕಡ್ಡಿ ತೆಗೆದಾಗ ಅವನಿಗೆ ಗಲ್ಲಿಗೆ ಶಿಕ್ಷೆ ಆಗಿದೆ. ಅದು ನಿಮ್ಮ ಕೊನೆ ಆಸೆ ಏನಂತ ಕೇಳಿದಾಗ, ನನ್ನ ಆಸೆ ಮನೆಗೊಬ್ಬ ರಾಯಣ್ಣ ಹುಟ್ಲಿ, ಕಿತ್ತೂರು ನಾಡಿನಲ್ಲಿ ಅಲ್ಲ ಅಷ್ಟೇ ಅಲ್ಲ ರಾಜ್ಯದಲ್ಲಿ ಹುಟ್ಲಿ ಅಂತೇಳಿ ಅವರು ಕೊನೆ ಆಸೆಯನ್ನ ತೆಗೆದುಕೊಂಡು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದಾರ. ಒಂದು ವೇಳೆ 100 ವರ್ಷ ಅವರು ಬದುಕಿದ್ದರೆ ನಮ್ಮ ರಾಜ್ಯ ಇವತ್ತು ಚಿನ್ನದ ರಾಜ್ಯ ಆಗ್ತಿತ್ತು. ಇಂದು ಅವರು ಕಳೆದುಕೊಂಡಿದ್ದಕ್ಕೆ ನಾವೆಲ್ಲರೂ ಇಂದು ಭೂಮಿ ಸಹ ಕಳೆದುಕೊಂಡು ಇವತ್ತು ಬೀದಿಗೆ ಬರುವಂತಹ ಪರಿಸ್ಥಿತಿ ತಂದು ಒದಗಿದ್ದಾರೆ. ಕೆಂಚಮ್ಮ ತಾಯಿ ಅಂದಿನ ಸರ್ಕಾರ, ಬ್ರಿಟಿಷ್ ಸರ್ಕಾರ ಕಂದಾಯ ಕಟ್ಟದಿದ್ದಕ್ಕೆ ಅವರ ಇದರ ಮೇಲೆ, ಭುಜದ ಮೇಲೆ, ಬೆನ್ನ ಮೇಲೆ ಒಂದು ಕಲ್ಲು ಇಟ್ಟಂತ ಸಂಗತಿಯಲ್ಲಿ ರಾಯಣ್ಣ ಬರ್ಲಿ ಮಗನೇ ನಾನು ನೋಡ್ತೇನೆ ಅಂತ ಹೇಳಿ ಠಾಕ್ರೆ ಅವರಿಗೆ ಅಂದರ ಒಂದು ಇದರಲ್ಲಿ ಹೇಳಿದ್ರು. ಅವಾಗ ತಾಯಿಯ ಕರಳಿನ ಕಿತ್ತು ಹೋಗುವಂತ ಸಂದರ್ಭದಲ್ಲಿ ರಾಯಣ್ಣ ಬಂದು ಅವರಿಗೆ ಹೊಡೆದು ಓಡಿಸಿದಂತ ಆ ಸಂದರ್ಭದಲ್ಲಿ ಇದುವರೆಗೆ ನಾವು ರೈತರು ಟ್ಯಾಕ್ಸ್ ಕಟ್ತಾ ಇಲ್ಲ. ಅದೇ ರೀತಿ ಬಾಬಾಗೌಡರು ನಮಗೆ ಮಾರ್ಗದರ್ಶನ ಹಾಕಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಂದುಗೂಡಿ ಇನ್ನು ಕೊಳ್ಳೊಳ್ಳಿ ಗ್ರಾಮದ ರೈತರ ಹೋರಾಟವನ್ನು ಇದೇ ಸ್ಥಳದಿಂದ ನಾವು ಬೆಂಗಳೂರು ನಡೆ, ನಮ್ಮ ನಡೆ ಬೆಂಗಳೂರು ವಿಧಾನಸೌಧ ಕಡೆ ಪಾದಯಾತ್ರೆ ಮುಖಾಂತರ ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಗಣರಾಜ್ಯೋತ್ಸವವನ್ನು ರಾಣಿ ಚೆನ್ನಮ್ಮನ ಸ್ಥಳದಲ್ಲಿ ಹಾರಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಬಲಗಡೆ ನಮ್ಮ ಹಸಿರು ಧ್ವಜವನ್ನ ಹಾರಿಸೋಣ. ಯಾಕಂದ್ರೆ ಕೊಳ್ಳೊಳ್ಳಿ ಗ್ರಾಮದ ರೈತರ ಸುಮಾರು ವರ್ಷದ ಹೋರಾಟ, ನಾನು ಗೆದ್ದೇ ಗೆಲ್ತೇನೆ, ಈ ರಾಯಣ್ಣನ ಆಶೀರ್ವಾದ ಪಡೆದು ನಾ ಇವತ್ತು ಗೆಲ್ತೇನೆ ಅಂತ ಹೇಳಿ ನಿಮ್ಮ ಮುಖಾಂತರ ಹೇಳ ಬಯಸ್ತಾ ಇದ್ದೀನಿ. ಈ ಮಾಧ್ಯಮದ ಮುಖಾಂತರ ಇವತ್ತು ಮಾನ್ಯ ಮುಖ್ಯಮಂತ್ರಿ ಅವರ ಗಮನ ಸೆಳೆಯಬೇಕು. ಇವತ್ತು ರೈತರು ವಿಭಿನ್ನ ಒಂದು ಹೋರಾಟ, ತಾಯಂದಿರು ಕಲ್ಲು ಹೊತ್ತು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಗೆದ್ದೇ ಗೆಲ್ತೇವೆ. ಮುಂದಿನ ದಿನಗಳಲ್ಲಿ ಇದೇ ವೇದಿಕೆಯ ಬಲಭಾಗದಲ್ಲಿ ಹಸಿರು ಧ್ವಜವನ್ನು ಹಾರಿಸಿ ರಾಯಣ್ಣನವರ ಹೆಸರು, ಬಾಬಾಗೌಡರ ಹೆಸರು, ಅದೇ ರೀತಿ ನಾವು ಗುಂಡಿಗೆ ಬೆಲೆ ಆದರೆ ಇವತ್ತು ನಮಗೂ ಗಲ್ಲಿಗೆ ಏರಿಸಿದರೆ ಕೊಳ್ಳೊಳ್ಳಿ ಗ್ರಾಮದ ರೈತರ ಪರವಾಗಿ ನಾನು ಸಾಯಲು ಸಿದ್ಧನಿದ್ದೇನೆ ಅಂತ ಹೇಳಿ ನಾನು ಎರಡು ಮಾತು ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಒಂದು ರಾಯಣ್ಣನವರ ಹುತಾತ್ಮ ದಿನಾಚರಣೆಯ ಈ ಸಂದರ್ಭದಲ್ಲಿ ನಾನು ಒಂದೆರಡು ಮಾತನಾಡ ಇಚ್ಛೆ ಪಡೋದು ಏನಂತಂತಂದ್ರ, ಯಾವ ಶೂರ ಸಂಗೊಳ್ಳಿ ರಾಯಣ್ಣವರನ್ನ ಈ ನಾಡಿನ ದೇಶದ್ರೋಹಿಗಳು ಹಿಡಿದುಕೊಟ್ಟ ಕ್ಯಾಸ ಈ ಭೂಮಿಯನ್ನು ಇನಾಮಕಿ ತಗೊಂಡಿದಾರಲ್ಲ, ಅದೇ ಇನಾಮಕಿಯನ್ನ ನಾವು ಹೋರಾಡಿ ಹುಳ್ಳಳ್ಳಿ ಹೋದ 9 ಹಳ್ಳಿಗೆ ರೈತರಿಗೆ ಹೋರಾಡಿ ಆ ಭೂಮಿಯನ್ನು ಕೊಡಿಸ್ತೇವೆ ಅಂತ ಹೇಳಿ ನಾವು ಇವತ್ತು ರಾಯಣ್ಣನ ಮುಂದೆ ಪ್ರತಿಜ್ಞೆ ಮಾಡ್ಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.